ಎಲ್ರಿಗೂ ನಮಸ್ಕಾರ, ಸ್ವಾಗತ ನನ್ನ ಚಾನಲ್ಗೆ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಕಾಲೇಜಿನಲ್ಲಿ ನಡೆದಂಥ ಗ್ರಾಮೀಣ ಕಲರವದ ಕ್ಷಣಗಳನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಬನ್ನಿ ಹೇಗಿತ್ತು ಅಂತ ನೋಡ್ಕೊಂಬರೋಣ. ಮೊದಲಿಗೆ ನೀವು ನೋಡ್ತಾ ಇದ್ದೀರಾ ಈ ಥರ ನೀರು ತುಂಬಿರುವಂಥ ಎರಡು ಬಿಂದಿಗೆಗಳನ್ನ ಇಟ್ಕೊಂಡು ಓಡೋವಂಥ ಸ್ಪರ್ಧೆ. ಪ್ರತಿ ವರ್ಷ ನಮ್ಮ ಕಾಲೇಜಲ್ಲಿ ಈ ಗ್ರಾಮೀಣ ಕಲರವ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಇದ್ರ ಮೂಲಕ ಮರೆಯಾಗ್ತಾ ಇರುವಂಥ ಅದೆಷ್ಟೋ ಗ್ರಾಮೀಣ ಸ್ಪರ್ಧೆಗಳನ್ನು, ಆಟೋಟಗಳನ್ನು ಆಟ ಆಡಿಸಿ ಇಲ್ಲಿ ಸಂಭ್ರಮ ಪಡ್ತಾರೆ. ಪಠ್ಯಕ್ರಮಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ತುಂಬ ಮುಖ್ಯ ಅನ್ನೋದು ಇದರ ಉದ್ದೇಶ.
ಚಪ್ಪಾಳೆ ಹೊಡಿಬೇಕು ಮಕ್ಕಳು, ಹೊಡೀರಿ ಚಪ್ಪಾಳೆ, ಓಡಿ ಓಡಿ ಓಡ್ಬೇಕು, ಫಾಸ್ಟ್ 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 ಫಾಸ್ಟ್. ಮೀಡಿಯಾದವ್ರು ಜಾಗ ಬಿಡಿ, ಮೀಡಿಯಾದವರು.
ಆಟ ಆಡ್ತಾ ಆಡ್ತಾ ಸುಸ್ತೇನಾದರೂ ಆದರೆ ಮಧ್ಯದಲ್ಲಿ ತಿನ್ನೋಕ್ಕೆ ಕ್ಯಾಂಟೀನ್ ಏನೋ ಆರ್ಗನೈಸ್ ಮಾಡಿದ್ವಿ ನಮ್ಮ ಕಾಲೇಜಲ್ಲಿ. ಕ್ಯಾಂಟೀನಲ್ಲಿ ಫಸ್ಟ್ ಸ್ಟಾಲಲ್ಲಿ ಜಾಂಗೀರು ಮತ್ತು ಮ್ಯಾಂಗೋ ಜ್ಯೂಸನ್ನ ನೋಡ್ಬೋದು. ಸೆಕೆಂಡ್ ಸ್ಟಾಲಲ್ಲಿ ನೋಡಿ ಫ್ರೂಟ್ ಸಲಾಡು, ಸೌತೆಕಾಯಿ, ಮಾವಿನಕಾಯಿ ಈ ಥರ ಏನೇನೋ ಐಟಮ್ಗಳನ್ನ ಮಕ್ಕಳು ಸೇಲ್ ಮಾಡ್ತಾ ಇದ್ದಾರೆ. ಈ ಸೆಕೆಗೆ ಒಂದು ನೀರು ಮಜ್ಜಿಗೆ ಬೇಕೇ ಬೇಕು. ನೀರು ಮಜ್ಜಿಗೆನೂ ಇವರು ತುಂಬ ಬುದ್ಧಿವಂತರಾಗಿ ನೀರು ಮಜ್ಜಿಗೆ ಮಾಡ್ಕೊಂಬಂದಿದ್ದಾರೆ, ಚೆನ್ನಾಗಿ ಸೇಲ್ ಆಗುತ್ತೆ ಅಂತ. ಇನ್ನು ಮೂರನೇ ಸ್ಟಾಲಿಗೆ ಬಂದರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಹೆಸರಲ್ಲಿ ಇವರು ಸ್ಟಾಲ್ ಹಾಕ್ಕೊಂಡು ಗೋಲ್ಗಪ್ಪ ಮಾರ್ತಾ ಇದ್ದಾರೆ. ವುಮೆನ್ಸ್ ಕಾಲೇಜು ಕಣ್ರಿ ನಮ್ಮದು, ಹೆಣ್ಮಕ್ಳು ಅಂದಮೇಲೆ ಗೋಲ್ಗಪ್ಪ ತುಂಬ ಇಷ್ಟ ಇರುತ್ತೆ. ಗೋಲ್ಗಪ್ಪ ಮ್ಯಾಂಡೇಟ್ರಿ, ವುಮೆನ್ಸ್ ಕಾಲೇಜಲ್ಲಿ ಗೋಲ್ಗಪ್ಪ ಮಾರಲೇಬೇಕು. ಸೊ ಗೋಲ್ಗಪ್ಪ ಮಾರ್ಕೊಬಂದಿದ್ದಾರೆ. ಅದಾದಮೇಲೆ ಪಕ್ಕದ ಸ್ಟಾಲಲ್ಲಿ ನೋಡಿ ನೀರು ಮಜ್ಜಿಗೆ ಜೊತೆಗೆ ಇವರು ನಿಂಬೆಹಣ್ಣಿನ ಜ್ಯೂಸನ್ನು ಕೂಡ ಮಾಡ್ಕೊಬಂದಿದ್ದಾರೆ. ಸೊ ಈ ಸೆಕೆಗೆ ತುಂಬ ಡಿಮ್ಯಾಂಡ್ ಇರೋ ಅಂಥ ವಸ್ತುಗಳು ಅಂದರೆ ಜ್ಯೂಸು ಮತ್ತು ನೀರು ಮಜ್ಜಿಗೆ. ಇದಾದಮೇಲೆ ನೋಡಿ ಪಕ್ಕದಲ್ಲಿ ವಾಟರ್ ಮೆಲನ್ನ ನಮ್ಮ ಮೋಹನ್ ಕುಮಾರ್ ಅವರು CS department ಹಾಗೆ ಜರ್ನಲಿಸಮ್ ರವಿ ಸರು ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಪಕ್ಕದ ಸ್ಟಾಲಲ್ಲಿ ಬಂದುಬಿಟ್ರೆ ಕಸ್ಟರ್ಡು, ಮಜ್ಜಿಗೆ ಮತ್ತು ಮ್ಯಾಂಗೋ ಜ್ಯೂಸು, ಮಸಾಲ ಮಾವಿನಕಾಯಿ ಅಂದ್ಬಿಟ್ಟು ಏನೋ ಮಾಡ್ಕೊಬಂದಿದ್ದಾರೆ ಮಕ್ಕಳು. ಸೊ ಇದು ಎಲ್ಲ canteen day clippings. In between ಮತ್ತೆ ಸ್ಪೋರ್ಟ್ಸ್ ನೋಡ್ಕೊಂಬರೋಣ ಬನ್ನಿ.
ವೆರಿ ಗುಡ್, ಎಳೆದ್ ಬಿಸಾಕ್ಬಿಟ್ರು ಅದ್ಲಾಗಿ. ಶಾಲಿನಿ, ಚೆನ್ನಾಗಿ ಊಟ ಮಾಡ್ಬೇಕು ನೀವು. ಶಾಲಿನಿ ತಂಡ. NCC ಅವರು ಎಳೆದು ಬಿಸಾಕಿದ್ದಾರೆ ನಮ್ಮ ಗಿರೀಶ್.
ಹಗ್ಗ ಜಗ್ಗಾಟ ಆದಮೇಲೆ ನೋಡಿ ಇದು ಮಡಕೆ ಹೊಡೆಯೋಂಥ ಕ್ಲಿಪ್ಪಿಂಗ್ಸು. ಇದ್ರದ್ದು ವೀಡಿಯೋ ಸಿಕ್ಕಿಲ್ಲ, ಸಾರಿ. ಅದಾದಮೇಲೆ ನೋಡಿ ಈ ಥರ ಗೋಣಿಚೀಲದಲ್ಲಿ ಜಂಪ್ ಮಾಡೋ ಅಂಥದ್ದು ಇದೊಂಥರದ ಆಟ.
ಮಾನ್ಯ.
ಇದಾದಮೇಲೆ ನೋಡಿ ಇದು ಒಂಟಿ ಕಾಲಿನ ಓಟ. ಇಬ್ಬರು ಗೆಳತಿಯರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಕಾಲಿಗೆ ದಾರ ಕಟ್ಕೊಂಡು ಓಡಬೇಕು. ತುಂಬ ಫನ್ನಿಯಾಗಿರುತ್ತೆ ಇದು, ಆದರೆ ಅಷ್ಟೇ ಕೇರ್ಫುಲ್ ಆಗಿರಬೇಕು. ಯಾಕೆಂದರೆ ಒಬ್ಬರು ಮಿಸ್ ಆಗಿಬಿದ್ರೂ ಇಬ್ರಿಗೂ ಪೆಟ್ಟಾಗೋವಂಥ ಚಾನ್ಸಸ್ ಇರುತ್ತೆ.
ಈ ಒಂಟಿ ಕಾಲಿನ ಆಟ ನೋಡಿ ಸುಸ್ತಾಗಿ ನಮ್ಮ CS ಡಿಪಾರ್ಟ್ಮೆಂಟ್ನ ಸೌಜನ್ಯ ಅವರು ಜ್ಯೂಸ್ ಕುಡಿಯೋಕ್ಕೆ ಬಂದಿದ್ದಾರೆ. ಹೇಗಿದೆ ಅಂತ ಕೇಳೋಣ ಬನ್ನಿ. ಜ್ಯೂಸ್ ಕುಡಿದು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಾದಮೇಲೆ ವಾಟರ್ ಮೆಲನ್ನು ಮತ್ತು ನೀರು ಮಜ್ಜಿಗೆನ ಮಕ್ಕಳು ಇಲ್ಲಿ ಮಾರಾಟ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ನಾನು ಆಲ್ the best ಹೇಳ್ತೀನಿ. ಇದಾದಮೇಲೆ ಡಾಕ್ಟರ್ ಲೀಲಾವತಿ ಮೇಡಮ್ ಅಂತ ನಮ್ಮ ಕಾಲೇಜಿನ PG ಡಿಪಾರ್ಟ್ಮೆಂಟ್ನ MCom coordinator madam. So ಇವರು ಇಲ್ಲಿ ಜ್ಯೂಸ್ ಕುಡಿಯೋಕ್ಕೆ ಬಂದಿದ್ದಾರೆ. ಜ್ಯೂಸ್ ಕುಡಿದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಮೇಡಮ್ನ ಕೇಳೋಣ. ನೋಡಿ, ಇಲ್ಲಿ ನೀರು ಮಜ್ಜಿಗೆ, ಪಾನ್ಕ ಎಲ್ಲ ಮಾಡ್ಕೊಂಬಂದಿದ್ದಾರೆ ಮಕ್ಕಳು. ಮೇಡಮ್ ಹೇಳ್ತಾ ಇದ್ದಾರೆ ಟೇಸ್ಟು ತುಂಬ ಚೆನ್ನಾಗಿದೆ ಅಂತ. ನೆಕ್ಸ್ಟು ಸ್ಟಾಲ್ ನಂಬರ್ 6ಗೆ ಬಂದಿದ್ದೀವಿ. ಸೊ ಇಲ್ಲಿನ ವಿಶೇಷತೆ ಏನು ಅಂತ ಹೇಳಿದ್ರೆ ಸ್ಪ್ರೌಟ್ಸ್ ಅಥವಾ ಮೊಳಕೆ ಹುರುಳಿಕಾಳು, ಸಾರಿ ಹುರುಳಿಕಾಳಲ್ಲ, ಮೊಳಕೆ ಕಾಳೆಲ್ಲ, ಮೊಳಕೆ ಕಾಳು ಮಿಕ್ಸ್ ಮೊಳಕೆ ಕಾಳಿಗೆ ಈ ಮಾವಿನಕಾಯಿ ತುರಿ, ಕ್ಯಾರೆಟ್ ತುರಿ ಇದನ್ನೆಲ್ಲ ಹಾಕ್ಬಿಟ್ಟು ಒಂದು ಹೆಲ್ದಿಯಾಗಿರುವಂಥ ಚಾಟ್ಸ್ನ ಪ್ರಿಪೇರ್ ಮಾಡ್ತಾಯಿದ್ದಾರೆ ಮಕ್ಕಳು. ಇದನ್ನು ಟೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ನನ್ನ ಫ್ರೆಂಡ್ಸ್ ಅಷ್ಟು ಜನನೂ ಹೋಗಿದ್ದೀವಿ. ಇಲ್ಲಿ ತೇಜಸ್ವಿನಿ ಮೇಡಮ್ ಇದ್ದಾರೆ, ಅವ್ರ ಮಗಳಿದ್ದಾಳೆ, ಸೌಜನ್ಯ ಅವರಿದ್ದಾರೆ, ಚಂದನ ಅವರಿದ್ದಾರೆ, ಪೂರ್ಣಿಮಾ ಅವರಿದ್ದಾರೆ. ಸೊ ಪೂರ್ಣಿಮಾ ಅವ್ರನ್ನ ಕೇಳೋಣ ಹೇಗಿದೆ ಅಂತ. ಸೊ ಅವ್ರು ನಾನು ಇನ್ನೂ ಟೇಸ್ಟ್ ಮಾಡಿಲ್ಲ, ವೆಯ್ಟ್ ಮಾಡೋ ಅಂತ ಹೇಳ್ಬಿಟ್ಟು ಇವಾಗ ಹೇಳ್ತಾ ಇದ್ದಾರೆ ಟೇಸ್ಟು ತುಂಬ ಚೆನ್ನಾಗಿದೆ ಅಂತ. ಸೊ ಇದು ನಾವೆಲ್ಲರೂ ಸ್ವಲ್ಪ ಸ್ವಲ್ಪ ತೊಗೊಂಡು ಶೇರ್ ಮಾಡ್ಕೊಂಡು ತಿನ್ನೋದ್ರಿಂದ ಎಲ್ಲ ಐಟಮ್ನು ತಿನ್ಬೋದು ಅನ್ನೋದು ನಮ್ಮದೊಂಥರ ಸ್ಟ್ರಾಟಜಿ. ಸೊ ಬನ್ನಿ ನೆಕ್ಸ್ಟ್ ಶಾಪ್ಗೆ ಹೋಗೋಣ. ಸೊ ನೆಕ್ಸ್ಟ್ ಶಾಪು ಚುರುಮುರಿ ಶಾಪು. ಎಸ್ ನೋಡಿ ಇಲ್ಲಿದ್ದಾರೆ ನಮ್ಮ ಇಂಗ್ಲೀಷ್ ಡಿಪಾರ್ಟ್ಮೆಂಟ್ನ HOD Yogesh sir ಅವರು, ಹಾಗೆ ಕಾಮರ್ಸ್ ಡಿಪಾರ್ಟ್ಮೆಂಟ್ನ ಅಸಿಸ್ಟೆಂಟ್ ಪ್ರೊಫೆಸರ್ ಮೋವಿನ್ ಕುಮಾರ್ ಸರ್. ಸೊ ಇವರು ಚುರುಮುರಿ ತಿನ್ನೋಣ ಅಂತ ಬಂದಿದ್ದಾರೆ, ಕೇಳೋಣ ಹೇಗಿದೆ ಅಂತ. ಫಸ್ಟಿಗೆ ಜೋಶಲ್ಲಿರೋಂಥ ಯೋಗೇಶ್ ಸರ್ ಹೇಳ್ತಾ ಇದ್ದಾರೆ ಸೂಪರಾಗಿದೆ ಅಂತ. ಈಗ ನಮ್ಮ ಮೋವಿನ್ ಕುಮಾರ್ ಅವ್ರನ್ನ ಕೇಳೋಣ ಹೇಗಿದೆ ಅಂತ. ಸೊ ಮೋವಿನ್ ಕುಮಾರ್ ಸರ್ ಹೇಗಿದೆ ಟೇಸ್ಟು? ಇಬ್ಬರು ಹೇಳ್ತಾ ಇದ್ದಾರೆ ಸೂಪರಾಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ನೋಡಿ ಪಕ್ಕದ ಶಾಪಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಮೇಡಮು ಕಲ್ಲಂಗಡಿ ಹಣ್ಣು ತಿಂತಾ ಇದ್ದಾರೆ. ಇದು ನಮ್ಮ ಸೆಕೆಂಡ್ ಇಯರ್ MCom ಮಕ್ಕಳು ಸ್ಟಾಲು. ಮಧ್ಯದಲ್ಲಿ ನೋಡಿ ಚಂದನ ಅವರು ಜ್ಯೂಸ್ ತುಂಬ ಚೆನ್ನಾಗಿದೆ ಅಂತ ರಿವ್ಯೂ ಕೊಡ್ತಾ ಇದ್ದಾರೆ. ಇದು ನೋಡಿ ಡಿಫ್ರೆಂಟ್ ಥೀಮಲ್ಲಿ ಮಾಡಿದ್ದಾರೆ, ಹಳ್ಳಿ ನೆನಪು ಅಂತ ಮಾಡಿದ್ದಾರೆ. ಸೊ ಮೆನುನಲ್ಲಿ ಏನೇನಿದೆ ಅಂತ ಕೇಳೋದಕ್ಕೆ ಅವರು ತೋರಿಸ್ತಾ ಇದ್ದಾರೆ. ಇದು ರಾಗಿ ಅಂಬ್ಲಿ, ಅದಾದಮೇಲೆ ಪಾನ್ಕ, ಅದಾದಮೇಲೆ ಕಲ್ಲಂಗಡಿ ಹಣ್ಣು, ಮಸಾಲ ಮಾವಿನಕಾಯಿ, ಮತ್ತು ಇದು ಹಲಸಿನ ಹಣ್ಣು ಮತ್ತು ನೀರು ಮಜ್ಜಿಗೆ, ಇದಿಷ್ಟು ಮಾಡಿದ್ದಾರೆ. ಸ್ವಲ್ಪ ಫ್ಯೂಷನ್ ಎಫೆಕ್ಟ್ ಇರಲಿ ಅಂತ ಹೇಳ್ಬಿಟ್ಟು ಗೋಲ್ಗಪ್ಪನೂ ಇಟ್ಟು ಮಾರಾಟ ಮಾಡ್ತಿದ್ದಾರೆ. ಈ ಮಕ್ಕಳಿಗೂ ಕೂಡ ಆಲ್ the best. ಮುಂದಿನ ಶಾಪಲ್ಲಿ ಏನಿಟ್ಟಿದ್ದಾರೆ ಅಂತ ಕ್ಯೂರಿಯಾಸಿಟಿಗೆ ಹೋದರೆ ಮತ್ತು ಅಲ್ಲೂ ಗೋಲ್ಗಪ್ಪನೇ. ಸೊ ಈ ಸರಿ ಗೋಲ್ಗಪ್ಪನ ಟೇಸ್ಟ್ ಮಾಡ್ತಾ ಇರೋದು ನಮ್ಮ ಸೌಜನ್ಯ ಮೇಡಮ್ ಅವರು. ಸೊ ಟೇಸ್ಟು ಹೇಗಿದೆ ಅಂತ ಕೇಳ್ಕೊಂಬರೋಣ ಬನ್ನಿ. ಸೊ ಇವಾಗ ಸೌಜನ್ಯ ಅವರು ಟೇಸ್ಟ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಝೂಮ್ ಹಾಕೋಣ, ಕೇಳೋಣ ಮೇಡಮ್ ಅವ್ರನ್ನ ಹೇಗಿದೆ ಅಂತ. ಸೌಜನ್ಯ ಅವ್ರು ತಿಂತಾ ಇದ್ದಾರೆ. ಹೇಗಿದೆ ಮೇಡಮ್? ತುಂಬ ಚೆನ್ನಾಗಿದೆಯಂತೆ. ಸೊ ಸೌಜನ್ಯ ಅವ್ರಿಗೆ ಗೋಲ್ಗಪ್ಪ ತುಂಬ ಇಷ್ಟ ಆಗಿರೋ ಕಾರಣ ಅವರು ಒನ್ ಮೋರ್ ಒನ್ ಮೋರ್ ಅಂತ ಇನ್ನೊಂದು ಗೋಲ್ಗಪ್ಪನ ಟೇಸ್ಟ್ ಮಾಡ್ತಾ ಇದ್ದಾರೆ. ಸೊ ಟೇಸ್ಟು ತುಂಬ ಚೆನ್ನಾಗಿದೆ. ಸೊ ಈ ಮಕ್ಕಳಿಗೆ ನಾನು ಆಲ್ the best ಹೇಳ್ತೀನಿ. ಗೋಲ್ಗಪ್ಪ ಅಲ್ಲದೆ ಈ ಸ್ಟಾಲಲ್ಲಿ ನೋಡಿ ನೀರು ಮಜ್ಜಿಗೆ ಇತ್ತು, ಪುರಿಗೆ ಒಗ್ಗರಣೆ ಪುರಿನ ಇವರು ಸೇಲ್ ಮಾಡ್ತಿದ್ರು. All the best. ಪಕ್ಕದ ಶಾಪಲ್ಲಿ ನೋಡಿ ಇವರು ಸಿಂಪಲಾಗಿ ಎರಡೆರಡು ಮೆನು ಇಟ್ಕೊಂಡಿದ್ರು, ಒಂದು ಚಿಕನ್ ಮೋಮೋಸ್ ಅಂತೆ ಮತ್ತು ವೆಜ್ ಮೋಮೋಸ್ ಅಂತೆ. ಸೊ ಈ ಮಕ್ಕಳಿಗೂ ಕೂಡ ನಾನು ಆಲ್ the best ಹೇಳ್ತೀನಿ.
ಸೊ ಪಕ್ಕದ ಶಾಪಲ್ಲಿ ನೋಡಿ, ಇವರು ಬಟರ್ ಮಿಲ್ಕ್ ಮತ್ತು ಸೋಡಾದಲ್ಲಿ ಇವರು ವೆರೈಟೀಸ್ ಆಫ್ ಸೋಡಾನ ಸೇಲ್ ಮಾಡ್ತಿದ್ರು. ಸೊ ಅಲ್ಲೆಲ್ಲ ತಿಂದು ಜಾಸ್ತಿ ಆದರೆ ಬಂದಿಲ್ಲಿ ಸೋಡಾ ಕುಡಿದು ನಾವು ಊಟನ ಕರಗಿಸ್ಕೋಬೋದು ಅನ್ನೋ ಕಾನ್ಸೆಪ್ಟು. ಪಕ್ಕದ ಶಾಪಲ್ಲಿ ನೋಡಿ, BCom ಮಕ್ಕಳು ಏನು ಇದು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ರು. ಸೊ ನಾನು ವೆಜಿಟೇರಿಯನ್ ಆಗಿರೋದ್ರಿಂದ ಹತ್ರಕ್ಕೆ ಹೋಗ್ತಾ ಇಲ್ಲ, ಆದರೆ ನಮ್ಮ ಮಕ್ಕಳಿಗೆ ನಾನು ಆಲ್ the best ಹೇಳ್ತಾ ಇದ್ದೀನಿ. ನೆಕ್ಸ್ಟು ಗ್ರಾಹಕರೇ ದೇವರು, ದೇವರಿಗೆ ಸಾಲ ಕೊಡುವಷ್ಟು ದೊಡ್ಡವರಲ್ಲ, ಸಿಹಿ ಅಂಗಳ ಅಂತ ಹೆಸರಿಟ್ಬಿಟ್ಟು ಇಲ್ಲಿ ಇವರು ಕಲ್ಲಂಗಡಿ ಹಣ್ಣನ್ನು ಮಾರಾಟ ಮಾಡ್ತಾ ಇದ್ದಾರೆ. ಜೊತೆಗೆ ಎಳನೀರನ್ನು ಕೂಡ ಇಟ್ಟಿದ್ದಾರೆ. ಸೊ ಫೈನಲಿ ನಾನಿವಾಗ ಸೋಡಾ ಟೇಸ್ಟ್ ಮಾಡ್ತಾಯಿದ್ದೀನಿ, ಜಲ್ಜೀರಾ ಸೋಡಾ ಟೇಸ್ಟ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ಆಸಮ್ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ನೋಡಿ, ಪಕ್ಕದ ಶಾಪಲ್ಲಿ ನಮ್ಮ ಜರ್ನಲಿಸಮ್ ಡಿಪಾರ್ಟ್ಮೆಂಟ್ನ HOD Manjula madam ಅವರು ಎಳ್ನೀರು ಕುಡಿತಾ ಇದ್ದಾರೆ. ಕುಡಿದ್ಬಿಟ್ಟು ಒಂದಷ್ಟು ರಿವ್ಯೂ ಕೊಟ್ಟರು, ಬಟ್ ಸೌಂಡ್ ಜಾಸ್ತಿ ಇರೋದ್ರಿಂದ ನಾನು ಅವ್ರು ಏನು ಹೇಳಿದ್ರು ಅಂತ ಕನ್ವೆ ಮಾಡ್ತಾಯಿದ್ದೀನಿ. ಎಳ್ನೀರನ್ನ ಕುಡೀರಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ದಯವಿಟ್ಟು ಪೆಪ್ಸಿ, ಕೊಕೋ ಕೋಲಾ ಈ ಥರದನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟು ಎಳ್ನೀರನ್ನ ಕುಡೀರಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಮಂಜುಳಾ ಮೇಡಮ್ ಅವ್ರು ಮೆಸೇಜ್ ಕೊಡ್ತಾ ಇದ್ದಾರೆ. ಸೊ ಅವ್ರು ಹೇಳಿದ ಮೆಸೇಜ್ನ ನಾನು ನಿಮಗೆ ಕನ್ವೆ ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ನನ್ನ ಪ್ರಯತ್ನ. ಈ ಪ್ರಯತ್ನ ಇಷ್ಟ ಆಗಿತ್ತು ಅಂದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಧನ್ಯವಾದಗಳು.